ಗಣೇಶನ ಉಗ್ರ ರೂಪವಾದ ಅಘೋರ ಗಣಪತಿಯ ಬಗ್ಗೆ ನಿಮಗೆ ಗೊತ್ತಾ? ಅಘೋರ ಗಣಪತಿಯನ್ನ ಆರಾಧಿಸುವುದರಿಂದ ಭಯ, ಶತ್ರುಗಳು, ರೋಗಗಳು ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ ಎಂದು ನಂಬಲಾಗಿದೆ. ಈ ರೂಪದ ಹಿಂದೆ ಒಂದು ಕಥೆ ಇದೆ. ಪ್ರಪಂಚವನ್ನ ನಾಶ ಮಾಡುವ ದುಷ್ಟ ಶಕ್ತಿಗಳು ಅಸುರರ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಆಗ ದೇವಾನು ದೇವತೆಗಳು ಶಿವನ ಹತ್ರ ಹೋಗಿ ರಕ್ಷಣೆಯನ್ನ ಕೇಳ್ತಾರೆ. ಶಿವನು ತನ್ನ ತಪೋಬಲದಿಂದ ಒಂದು ಪ್ರಚಂಡ ಶಕ್ತಿಯನ್ನ ಆಹ್ವಾನ ಮಾಡ್ತಾನೆ. ಆ ಶಕ್ತಿ ಗಣಪತಿಯ ಅಘೋರ ರೂಪವಾಗಿತ್ತು. ಈ ರೂಪದಲ್ಲಿ ಗಣಪತಿ ಅಸುರರನ್ನ ನಾಶ ಮಾಡ್ತಾನೆ. ಅಘೋರ ಗಣಪತಿ ಪರೋಪಕಾರಿ ಮತ್ತು ಶಕ್ತಿಶಾಲಿ ದೇವರು. ಗಣೇಶನ ಈ ವಿಶಿಷ್ಟ ರೂಪವನ್ನ ಹೆಚ್ಚಾಗಿ ಮಸುಕಾದ ಮೈಬಣ್ಣದಿಂದ ಚಿತ್ರಿಸಲಾಗುತ್ತೆ. ತಲೆಬುರುಡೆಯ ಹಾರದಿಂದ ಅಲಂಕರಿಸಲಾಗುತ್ತೆ. ಹುಲಿ ಚರ್ಮವನ್ನ ಹೊದಿಸಲಾಗುತ್ತೆ. ತ್ರಿಶೂಲ, ತಲೆಬುರುಡೆಯನ್ನ ಅಘೋರ ಗಣಪತಿಯ ರೂಪದಲ್ಲಿ ಆಯುಧಗಳಾಗಿ ನೋಡಬಹುದು. ಅಘೋರ ಗಣಪತಿ ತಾಂತ್ರಿಕ ಸಮುದಾಯದಲ್ಲಿ ದೇವತೆಯಾಗಿ ತನ್ನ ಸ್ಥಾನವನ್ನ ಕಂಡುಕೊಳ್ಳುತ್ತಾನೆ. ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕ ಶಕ್ತಿಗಳ ವಿರುದ್ಧ ರಕ್ಷಕನ ಪಾತ್ರವನ್ನ ಅಘೋರ ಗಣಪತಿ ವಹಿಸಿಕೊಳ್ತಾನೆ. ಅಘೋರ ಗಣಪತಿ ಸ್ಮಶಾನದ ಬೂದಿಯಿಂದ ಹೊರಹೊಮ್ಮಿದವನು. ಸಾವು, ರೂಪಾಂತರ, ಪುನರ್ಜನ್ಮದ ಸಾಮರ್ಥ್ಯವಿದೆ ಎಂಬುದನ್ನ ಅಘೋರ ಗಣಪತಿ ನೆನಪು.